ಮಂಗಳ ಗೌರಿ ಮದುವೆ ಸೀರಿಯಲ್ನಲ್ಲಿ ರಾಜೀವನ ಪಾತ್ರ ನೀವು ನೋಡೇ ಇರ್ತೀರಾ. ಹೌದು, ಗಾಮ್ ಚಿನ್ನಪ್ಪ ಅವರು ಈ ಸಿನಿಮಾ ಈ ಸೀರಿಯಲ್ನಲ್ಲಿ ಪಾತ್ರನ್ನೂ ಕೂಡ ಮಾಡಿದ್ರು. ಅಂತರ ದಿನಗಳಲ್ಲಿ ಸೀತಾರಾಮದರು ಕೂಡ ಮಾಡಿದ್ರು. ಸತಿ ಇಂಥ ನಟ ಇದಿಲ್ಲ ಅನ್ನೋದು ನಿಜಕ್ಕೂ ಕೂಡ ಆಗತಕ್ಕ. ಹಾಗಾದರೆ ಏನಾಗಿದೆ ಸಂಪೂರ್ಣದ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ಚಾನೆಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಮಂಗಳ ಮಗರಿ ಮದುವೆ ಸುಮಾರು 3ವರೆಗೂ ಅಧಿಕ ಎಪಿಸೋಡ್ ಪ್ರಸಾರವಾಯಿತು. ಆದರೆ ಸುಮಾರು 2,000 ಅಧಿಕ ಎಪಿಸೋಡ್ ರಾಜೀವನ ಪಾತ್ರವನ್ನು ಇದೇ ಗಗನ್ ಚಿನ್ನಪ್ಪ ಅವರು ಮಾಡಿದ್ರು. ನಂತರ ದಿನಗಳಲ್ಲಿ ಪಾತ್ರ ಬದಲಾವಣೆ ಆಯಿತು. ಪಾತ್ರ ಬದಲಾವಣೆ ಆದ ನಂತರ ಟಿಆರ್ಪಿ ಬಿತ್ತು. ತದನಂತರ ಸೀರಿಯಲ್ ಕೂಡ ಮುಕ್ತಾಯವಾಯಿತು. ಅದು ಹಿಂದ ಇತಿಹಾಸ. ಇನ್ನು ಗನ್ ಚಿನ್ನಪ್ಪರು ಸೀತೀರಾ ಕೂಡ ಮಾಡಿದ ಸೀತಾರಾಮರು ಕೂಡ ಭರ್ಜರಿ ಕೂಡ ಪಡೆದುಕೊಳ್ಳತು. ಇನ್ನೊಂದು ಕಡೆ ವೈಷ್ಣವಿ ಗೌಡ ಅವರು ಕೂಡ ಮದುವೆಯಾಗಿ ಈಗ ಹನಿಮೂನ್ನಲ್ಲಿ ಇದ್ದಾರೆ. ಇನ್ನೊಂದು ಕಡೆ ಗನ್ ಚಿನ್ನಪ್ಪ ಅವರು ಕೂಡ ಈಗ ಮದುವೆಯಾಗಿ ಸೆಟಲ್ ಕೂಡ ಹಾಕ್ತಿದ್ದಾರೆ. ಉದ್ಯಮದ ಕಡೆ ಒಲವು ಕೂಡ ಕೊಟ್ಟಿದ್ದಾರೆ ಅಂತ ಹೇಳಲಾಗುತ್ತೆ. ಸಿನಿಮಾ ರಂಗದಲ್ಲಿ ಶ್ರೀರಂಗದಲ್ಲಿ ಮತ್ತಷ್ಟು ಮುಂದುವರಿಬೇಕು ಅಂತ ಕನಸು ಒತ್ತುಕೊಂಡಿದ್ರು. ಆದರೆ ಸದ್ಯ ಈಗ ಅವರು ಸ್ನೇಹಿತೆಯ ಜೊತೆನೆ ಈಗ ಮದುವೆನೂ ಕೂಡ ಹಾಕ್ತಿದ್ದಾರೆ. ಮನೆಯರ ಒಪ್ಪಿಗೆಯ ಮೇರೆಗೆ ಈ ಮದುವೆ ಆದ ನಂತರ ಒಳ್ಳೆ ಉದ್ಯಮವನ್ನು ಮಾಡಬೇಕು ಅಂತ ಅಂದುಕೊಂಡಿದ್ದೇನೆ. ಯಾಕೆಂದ್ರೆ ಅದೇ ನಮಗೆ ಜೀವನ ಮತ್ತೆ ಲೈಫ್ ಕೊಡುವಂತದ್ದು. ಇವೆಲ್ಲ ನಮಗೆ ಪ್ಯಾಷನ್ ಆಗಿ ತೆಗೆದುಕೊಳ್ಳೋದು ಬಹಳ ಒಳ್ಳೆಯದು ಅಂತನೂ ಕೂಡ ಹೇಳಿದ್ದಾರೆ. ಈ ಮೂಲಕ ಗಗನ್ ಚಿನ್ನಪ್ಪ ಅಂದ್ರೆ ರಾಜೀವ ಏನಿಲ್ಲ.